ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಶನಿವಾರ ಮಾರ್ನಿಂಗು ರೋಟೀನ್ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಹೊಸ್ಲು ಮುಂದೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡಿದ್ರು. ಇವಾಗ ಪೂಜೆ ಎಲ್ಲ ಆದಮೇಲೆ ನಾನು ಇವತ್ತು ಶನಿವಾರ ಆಗಿರೋದ್ರಿಂದ ರಾಮಕೋಟಿ ಮತ್ತು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಪೇಜ್ ರಾಮಕೋಟಿಯನ್ನು ಬರೆದು ಬಿಡ್ತೀನಿ. ಅದಾದಮೇಲೆ 108 ಸಲ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತೀನಿ. ಈಗ ಒಂದು ಪೇಜು ರಾಮಕೋಟಿಯನ್ನು ಬರೆದಿದ್ದಾಯಿತು. ಅದಾದಮೇಲೆ 108 ಸಲ ಪದ್ಮಾವತಿ ಅಮ್ಮನವರ ಸ್ತೋತ್ರನೂ ಹೇಳ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಶನಿವಾರ ಇವತ್ತು ನಾನು ಈ ರೀತಿಯಾಗಿ ದೇವ್ರ ಫೋಟೋಸ್ಗೆ ಮತ್ತು ವಿಗ್ರಹಗಳಿಗೆಲ್ಲ ಹೂಗಳನ್ನು ಇಟ್ಬಿಟ್ಟು ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿದ್ದೀನಿ. ಇವತ್ತು ಸೇವಂತಿಗೆ ಹೂಗಳು ಏನೂ ಇರಲಿಲ್ಲ. ನಾನು ಯಾವಾಗಲೂ 1 kg ಹೂವು ತೊಗೊಂಡ್ಬಿಡ್ತೀನಿ. ಅಂದರೆ ಒಂದು ಹಾಫ್ kg rose ಹೂವು, ಒಂದು ಹಾಫ್ kg ಸೇವಂತಿಗೆ ಹೂವು ತೊಗೊಳ್ತೀನಿ. ಅದು ಏನಿಲ್ಲ ಅಂದರೆ ನನಗೆ ಒಂದು 2 ವಾರಕ್ಕಾಗುತ್ತೆ. ಅಂದರೆ ಒಂದು 1/4 kg ಹೂವು ನಾನು 2 ಡೇಸ್ ಯೂಸ್ ಮಾಡ್ತೀನಿ. ಆದರೆ ಮೊನ್ನೆ ಈ ಗುರುವಾರ ಅಲ್ಲದೆ ಲಾಸ್ಟ್ ಗುರುವಾರ ದಿನ ನಾನು ಒಂದು ಹಾಫ್ kg rose ಹೂವು ಮತ್ತು ಒಂದು ಹಾಫ್ kg ಸೇವಂತಿಗೆ ಹೂವನ್ನ ತೊಗೊಂಬಂದಿದ್ದೆ. ಸೇವಂತಿಗೆ ಹೂದಲ್ಲಿ ಏನಾಗಿತ್ತು ಅಂತಂದರೆ ತೂಕದಲ್ಲಿ ಅವರು ಕಡಿಮೆ ಏನಾದರೂ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ. ಆಮೇಲೆ ಮಳೆ ಬೀಳ್ತಾ ಇತ್ತಲ್ವಾ, ಆ ಸೇವಂತಿಗೆ ಹೂವಲ್ಲಿ ನೀರೆಲ್ಲ ತುಂಬಿಕೊಂಡು ಒಂಥರ ನೀರು ಜಾಸ್ತಿ ಇತ್ತು. ಹಾಗಾಗಿ ತೂಕದಲ್ಲಿ ಹೂಗಳೇನಾದರೂ ಕಡಿಮೆ ಬಂತೋ ಏನೋ ಗೊತ್ತಿಲ್ಲ. ಆದರೆ ಒಂದು ವಾರ ಅಷ್ಟೇ ಬಂದಿದ್ದು ಹೂವು, ಒಂದು ವಾರಕ್ಕೇ ಹೂವು ಖಾಲಿ ಆಗಿಬಿಟ್ಟಿತ್ತು. ಇನ್ನು ಶುಕ್ರವಾರ ಮಾಮೂಲಿಯಾಗಿ ಇಟ್ಟೆ. ಅದಾದಮೇಲೆ ಶನಿವಾರಕ್ಕೆ ಹೂಗಳೇ ಇರಲಿಲ್ಲ, ಸೇವಂತಿಗೆ ಹೂವು ಒಂದೇ ಒಂದಿತ್ತು. ಇನ್ನು ರೋಸ್ ಹೂವು ಇವತ್ತಿಟ್ಟರೆ ಎಲ್ಲ ಫುಲ್ ಖಾಲಿ ಆಗೋಗ್ಬಿಟ್ಟಿತ್ತು. ಇದೇನಪ್ಪ ಇಷ್ಟೊಂದು ಕಡಿಮೆ ಹೂವು ಬಂದಿದೆ. ಇನ್ನೂ ನಾನು ಸೋಮವಾರ ಮತ್ತು ಮಂಗಳವಾರ ಎಲ್ಲ ಪೂಜೆ ಮಾಡ್ತಾಯಿದ್ದೆ, ನನಗೆ ಸರಿ ಹೋಗ್ತಾ ಇತ್ತು. ಇನ್ನೂ 2 ಡೇಸ್ ಇದೆ, ಆವಾಗಲೇ ಖಾಲಿ ಆಗೋಯ್ತಾ. ಅದು ಶಾರ್ಟೇಜ್ ಸಹ ಬಂತು. ಶನಿವಾರಕ್ಕೇ ನನಗೆ ಸೇವಂತಿಗೆ ಹೂಗಳು ಶಾರ್ಟೇಜ್ ಬಂತು ಅಂತ ಅಂದ್ಕೊಂಡು ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಶನಿವಾರ ಬರೀ ರೋಸ್ ಹೂವನೇ ಇತ್ತು. ರೋಸ್ ಹೂಗಳನ್ನೇ ಇಟ್ಬಿಟ್ಟು ಪೂಜೆಯನ್ನು ಮಾಡಿದೆ. ಆಮೇಲೆ ಸಂಡೇ ಹೋಗಿ ನಾನು ರೆಗ್ಯುಲರಾಗಿ ಯಾರ ಹತ್ರ ಹೂವು ತೊಗೊಳ್ತೀನೋ ಅವ್ರ ಹತ್ರ ಹೇಳ್ದೆ, ಈ ರೀತಿಯಾಗಿ ಆಯಿತು ಮೊನ್ನೆ ಹೂವು ತೊಗೊಂಡೋಗಿದ್ದ ಕತೆ ಅಂತಂದ್ಬಿಟ್ಟು ಹೇಳಿದ್ದಕ್ಕೆ ಒಂದು ಸ್ವಲ್ಪ ಕಡಿಮೆ ರೇಟ್ಗೆ ಹಾಕ್ಕೊಟ್ರು. ಆಮೇಲೆ ಹೂಗಳು ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರು, ಹೌದಾ ಅಕ್ಕ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ಬೋದು, ಉರುಳಿ ಬೌಲಲ್ಲಿ ಏನಕ್ಕೆ ಇಷ್ಟೊಂದು ರೋಸ್ ಹೂವು ಹಾಕಿದ್ದೀನಿ ಅಂತಂದರೆ, ದೇವ್ರ ಫೋಟೋಸ್ಗೆಲ್ಲ ಇಟ್ಟಿರ್ತೀನಲ್ವಾ, ಇವಾಗ ವೆದರ್ ಬೇರೆ ಒಂದು ಸ್ವಲ್ಪ ಕೂಲಾಗಿರುತ್ತೆ, ಹೂಗಳು ಅಷ್ಟು ಬೇಗ ಬಾಡೋದಿಲ್ಲ. ಆ ಹೂಗಳನ್ನೆಲ್ಲ ಎತ್ಕೊಂಡು ಕಲೆಕ್ಟ್ ಮಾಡಿಬಿಟ್ಟು ಈ ಒಂದು ಉರುಳಿ ಬೌಲ್ಗೆ ಹಾಕ್ತೀನಿ. ಇನ್ನು ಹೆಂಗಪ್ಪ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ನನಗೆ ಒಂದು 2 ವೀಕ್ಸ್ಗೆ ಒಂದು 250ರಿಂದ 200 60-70 ಈ ರೀತಿಯಾಗಿ ಹೂಗಳಾಗುತ್ತೆ. 1 ಮಂತಿಗೆ ಏನಿಲ್ಲ ಅಂತಂದರೂ ಒಂದು 500-600 ರೂಪಾಯಿ ಹೂವು ತಗೊಳ್ತೀನಿ ನಾನು. ಹಾಗಾಗಿ ಅಷ್ಟೊಂದು ದುಡ್ಡು ಕೊಡ್ತೀನಲ್ವಾ ಅಂತಂದ್ಬಿಟ್ಟು ಫ್ರೆಶ್ಶಾಗೇ ಇರುತ್ತಲ್ವ ಈ ಒಂದು ವೆದರಲ್ಲಿ ಹೂಗಳು, ಹಾಗಾಗಿ ಅದನ್ನೆಲ್ಲ ಹಾಗೆ ಇಟ್ಕೊಂಡು ಉರುಳಿ ಬೌಲಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಆಮೇಲೆ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಸಾಂಬಾರು ಒಂದು ಸ್ವಲ್ಪ ಇತ್ತು, ಅದಕ್ಕೆ ಬಿಸಿ ರೈಸು ಇಟ್ಟಿದ್ದೆ. ಮತ್ತು ಮಧ್ಯಾಹ್ನಕ್ಕೂ ಅದೇ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿಬಿಡ್ತು. ಮತ್ತು ಅವಲಕ್ಕಿ ಮಾಡಿದ್ದೆ, ಬಾಳೆಹಣ್ಣೆಲ್ಲ ಇತ್ತಲ್ವ ಅಂತಂದ್ಬಿಟ್ಟು ಅವಲಕ್ಕಿ ಮಾಡಿದ್ದೆ. ಇನ್ನು ನೈಟ್ ಊಟಕ್ಕೆ ಅಂತಂದ್ಬಿಟ್ಟು ಅಕ್ಕಿ ರೊಟ್ಟಿ ಮತ್ತು ಈ ಕಡಲೆ ಬೀಜ ಚಟ್ನಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಅಕ್ಕಿ ರೊಟ್ಟಿಗಂತೂ ನನಗೆ ಈರುಳ್ಳಿ ಜಾಸ್ತಿ ಇರಬೇಕು, ಮತ್ತು ಸಬ್ಬಕ್ಕಿ ಅಂತೂ ಮಸ್ಟ್ ಆ್ಯಂಡ್ should ಇರಲೇಬೇಕು, ನಾನು ತುಂಬ ಇಷ್ಟಪಡ್ತೀನಿ. ಮತ್ತು ಉಪ್ಪಿಟ್ಟಿಗೂ ಅಷ್ಟೇ ಸಬ್ಬಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸಬ್ಬಕ್ಕಿ ಮತ್ತು ಈರುಳ್ಳಿಯನ್ನು ಜಾಸ್ತಿ ಹಾಕ್ತೀನಿ ಈ ಒಂದು ಅಕ್ಕಿ ರೊಟ್ಟಿಗೆ. ಅದಕ್ಕೆ ಇನ್ನು ಸಣ್ಣ ಸಣ್ಣದಾಗಿ ಚಾಕುವಲ್ಲಿ ಕಟ್ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಚಾಪರಲ್ಲಿ ನಾನು ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಕೊಂಡೆ. ನೆಕ್ಸ್ಟ್ ಈಗ ಒಂದು ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ, ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದೀನಿ ಅಕ್ಕಿ ಹಿಟ್ಟನ್ನು. ಅದಾದಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಒಂದು 4-5 ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಇನ್ನು ಈರುಳ್ಳಿ ಒಂದು 3 ಗಡ್ಡೆ ಏನೋ ತಗೊಂಡಿದ್ದೆ. ಅದಾದಮೇಲೆ ಇನ್ನು ಸಬ್ಬಕ್ಕಿ ಸೊಪ್ಪು ಚಿಕ್ಕದಾಗಿರೋ ಕಟ್ಟು, ಹಾಗಾಗಿ ಫುಲ್ಲು ಹಾಕ್ಬಿಟ್ಟೆ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟೆ. ಇನ್ನು ಅದಾದಮೇಲೆ ಇವತ್ತು ಕಡಲೆಕಾಯಿ ಬೀಜ ಚಟ್ನಿನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತಂದ್ಬಿಟ್ಟು ಇವಾಗ ಆ ಒಂದು ಕಡಾಯಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಆ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಕಡಲೆ ಬೀಜ, ಆಮೇಲೆ ಕಡಲೆಪಪ್ಪು, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿ, ಮತ್ತು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಅದ್ಯಾಕೋ ಗೊತ್ತಿಲ್ಲ, ಇವತ್ತು ಏನೋ ಯೋಚನೆ ಮಾಡಿಕೊಂಡು ಕಡಲೆ ಬೀಜ ಚಟ್ನಿನೂ ಅಷ್ಟೇ ಜಾಸ್ತಿ ಮಾಡಿಬಿಟ್ಟಿದ್ದೆ. ಆಮೇಲೆ ಈ ಒಂದು ಅಕ್ಕಿ ರೊಟ್ಟಿಗೆ ಹಿಟ್ಟು ಅಷ್ಟೇ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ. ನಾನು ಆಮೇಲೆ ನೋಡ್ತಾ ಇದ್ದೀನಿ, ಏನಪ್ಪ ಇಷ್ಟೊಂದು ತೊಗೊಂಡ್ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು. ಸರಿ ಇನ್ನೇನು ಮಾಡೋದು ಬಿಡು, ಬೆಳಗ್ಗೆಗೂ ಆಗುತ್ತೆ ಅಂತಂದ್ಬಿಟ್ಟು ಸುಮ್ಮನಾದೆ. ಸ್ವಲ್ಪ ತೊಗೊಂಡಿದ್ರೆ ಆಗ್ತಾಯಿತ್ತು, ಅದ್ಯಾಕೋ ಈ ಗ್ರಾಸರಿ ಎಲ್ಲ ತೊಗೊಂಡಿದ್ನಲ್ವ, ಜಾಸ್ತಿ ಜಾಸ್ತಿ ಕಾಣಿಸ್ತಾ ಇತ್ತು ನನಗೆ. ಹಾಗಾಗಿ ಯಾವುದೋ ಯೋಚನೆಯಲ್ಲಿ ಅಕ್ಕಿ ರೊಟ್ಟಿಗೆ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟಿದ್ದೆ. ಆಮೇಲೆ ಕಾಯಿ ಚಟ್ನಿನೂ, ಸಾರಿ, ಕಡಲೆ ಬೀಜ ಚಟ್ನಿನೂ ಅಷ್ಟೇ ಜಾಸ್ತಿ ಮಾಡಿಬಿಟ್ಟಿದ್ದೀನಿ. ಈಗ ರೊಟ್ಟಿಗಳನ್ನು ಮಾಡಿ ಮಾಡಿ ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಯಾಕೋ ಗೊತ್ತಾಗಲಿಲ್ಲ, ಯಾವುದೋ ಒಂದು ಯೋಚನೆಯಲ್ಲಿ ನಾನು ಅಕ್ಕಿ ರೊಟ್ಟಿಗೆ ಹಿಟ್ಟು ಜಾಸ್ತಿ ಕಲಿಸ್ಬಿಟ್ಟಿದ್ದೀನಿ, ಅದಾದಮೇಲೆ ಈ ಒಂದು ಕಡಲೆ ಬೀಜ ಚಟ್ನಿನೂ ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ದಕ್ಕೆ ಅವರು ರೇಗಿಸ್ತಾ ಹೇಳಿದ್ರು, ಪಾಪ ಏನು ಮಾಡ್ತೀಯಮ್ಮ, ವಯಸ್ಸಾಗೋಯ್ತು, ಅದಕ್ಕೆ ಯಾವುದೋ ಜ್ಞಾನದಲ್ಲಿ ಎಲ್ಲ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟಿದ್ದೀಯಾ ಅಂತಂದ್ಬಿಟ್ಟು ಹೇಳಿದ್ರು. ನೆಕ್ಸ್ಟ್ ಇವಾಗ ನೈಟು ಊಟ ಎಲ್ಲ ಆದಮೇಲೆ ಮಾಮೂಲಿ ರೋಟೀನ್ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿದೆ. ಅದಾದಮೇಲೆ ಇವಾಗ ಸಂಡೇ ಮಾರ್ನಿಂಗು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕುತ್ಕೊಂಡೆ. ಆಮೇಲೆ ಇನ್ನು ಬಾಲ್ಕನಿಗೆ ಬಂದರೆ ಇಲ್ಲಿ ದಾಸವಾಳ ಗಿಡದಲ್ಲಿ 2 ಹೂವು ಹರಡಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಈ ಗಿಡದಲ್ಲಂತೂ ಅದೆಷ್ಟು ಮಗ್ಗಿದೆ ಅಂತಂದರೆ, ನಾನು ಏನಾದರೂ ಅಂದರೆ ಅಕ್ಕಿ ತೊಳೆದಿರೋ ನೀರು, ಮತ್ತು ಬೇಳೆ ತೊಳೆದಿರೋ ನೀರು, ಆಮೇಲೆ ತರಕಾರಿಗಳು ತೊಳೆದಿರೋ ನೀರು, ಈ ನೀರನ್ನೆಲ್ಲ ಸ್ಟೋರ್ ಮಾಡಿಕೊಂಡು ಸಂಜೆನೋ ಇಲ್ಲ ಅಂತಂದರೆ ನೆಕ್ಸ್ಟ್ ಡೇ ಮಾರ್ನಿಂಗು ತೊಗೊಂಬಂದು ಗಿಡಗಳಿಗೆ ಹಾಕ್ತೀನಿ. ಪ್ರತಿದಿನ ಆ ನೀರನ್ನು ತೊಗೊಂಬಂದು ಈ ಗಿಡಗಳಿಗೆ ಹಾಕ್ಬೇಕಾದ್ರೆ ಮೊದಲು ನಾನು ಈ ಗಿಡಕ್ಕೆ ಹಾಕ್ಬಿಟ್ಟೆ, ಆಮೇಲೆ ಉಳಿದಿರೋ ಗಿಡಗಳಿಗೆ ನೀರನ್ನು ಹಾಕ್ತೀನಿ. ಅಷ್ಟು ಇಷ್ಟ ಆಗ್ತಾಯಿದೆ ಈ ಒಂದು ದಾಸವಾಳ ಗಿಡ ಅಂತೂ. ಇವಾಗ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ಬಂದರು. ಆಮೇಲೆ ನಾನು ಹೇಳಿದೆ ಹೂಗಳು ಕಿತ್ತು ದೇವ್ರ ಫೋಟೋಸ್ಗೆ ಇಟ್ಬಿಡಿ ಅಂತಂದ್ಬಿಟ್ಟು, ಅವರು ಹೂವನ್ನ ಕಿತ್ಬಿಟ್ಟು ದೇವ್ರ ಫೋಟೋಸ್ಗೆ ಇಟ್ಟರು. ಅದಾದಮೇಲೆ ಇವಾಗ ಬೆಳಗ್ಗೆ ಟಿಫನ್ಗೆ ನೈಟ್ ಜಾಸ್ತಿ ಮಾಡಿಬಿಟ್ಟಿದ್ನಲ್ವ, ಹಾಗಾಗಿ ಇವಾಗ ಅಕ್ಕಿ ರೊಟ್ಟಿ ಮತ್ತು ಇನ್ನು ಕಡಲೆ ಬೀಜ ಚಟ್ನಿನೇ ಇತ್ತು. ಇವಾಗ ಅಕ್ಕಿ ರೊಟ್ಟಿಯನ್ನು ಎಲ್ಲ ತವಾಗಳು ತಗೊಂಡು ನಾನು ತವಾ ಮೇಲೆ ತಟ್ಟಿ ಇಟ್ಕೊಳ್ತೀನಿ ಮೊದಲಿಗೆ. ಅದಾದಮೇಲೆ ಒಂದೊಂದೇ ಒಂದೊಂದೇ ತವಾ ಅಲ್ಲಿ ಅಕ್ಕಿ ರೊಟ್ಟಿಯನ್ನು ಮಾಡ್ತೀನಿ. ನೆಕ್ಸ್ಟ್ ಆಮೇಲೆ ಭಾನುವಾರ ಸಂಜೆ ಹಂಗೆ ಹೂವು ತೊಗೊಂಬರೋದಕ್ಕೆ ಹೋದ್ವಿ. ಹಾಗೆ ಮನೆಯಲ್ಲಿ ಈರುಳ್ಳಿ ಇರಲಿಲ್ಲ. ಒಂದು 100 ರೂಪಾಯಿಗೆ 4 kg ಈರುಳ್ಳಿಯನ್ನು ತೊಗೊಂಡು ಬಂದೆ. ಈ ಈರುಳ್ಳಿಗಳನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟರೆ ಈರುಳ್ಳಿಗಳು ಒಂದು ಸ್ವಲ್ಪ ತುಂಬ ದಿನನೇ ಬಾಳಿಕೆ ಬರುತ್ತಲ್ವ, ಹಾಗಾಗಿ ಮರದಲ್ಲಿ ಹಾಕಿ ಕಿಚನ್ ಯುಟಿಲಿಟಿಯಲ್ಲಿ ಗ್ರಿಲ್ಸ್ ಮೇಲೆ ಇಟ್ಟೆ. ಆ ಮರದಲ್ಲಿ ಈರುಳ್ಳಿಗಳು ಜಾಸ್ತಿ ಇತ್ತು. ಮತ್ತು ಏನಾದರೂ ಜಾರ್ತು ಅಂತಂದರೆ ತಗೊಳ್ಬೇಕಾದ್ರೆ ಇಲ್ಲ ಅಂತಂದರೆ ಏನಾದರೂ ಈ ಪಾರಿವಾಳಗಳು ಬಂದು ಬಂದು ಕೂತ್ಕೊಳ್ತಾ ಇರ್ತವೆ. ಅಂದರೆ ಈ ಕಡೆ ಬರೋದಿಲ್ಲ, ಆ ಕಡೆ ಪಾಟುಗಳನ್ನ ಇಟ್ಟಿರ್ತೀನಲ್ವ, ಆ ಕಡೆನೇ ಪಾರಿವಾಳಗಳು ಬರೋದು. ಬೈ ಚಾನ್ಸ್ ಏನಾದರೂ ಬಂತು ಅಂತಂದರೆ ಬೀಳಿಸ್ಬಿಡ್ತವೆ ಅಂತಂದ್ಬಿಟ್ಟು, ಇಲ್ಲ ನಾವೇ ತಗೊಳ್ಬೇಕಾದ್ರೆ ಬೀಳಿಸ್ಬಿಡ್ತೀವಿ ಅಂತಂದ್ಬಿಟ್ಟು ಇನ್ನೊಂದು ಪ್ಲೇಟನ್ನು ತೊಗೊಂಬಂದು ಆ ಪ್ಲೇಟ್ ಒಳಗಡೆ ಈರುಳ್ಳಿಗಳನ್ನೆಲ್ಲ ಹಾಕಿದೆ. ಅದಾದಮೇಲೆ ನಾನು ಸೋಮವಾರ ಅಷ್ಟೇನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಈಗ ಸೋಮವಾರ ಮಧ್ಯಾಹ್ನ ಹಾಗೆ ಒಂದು 3 ಗಂಟೆಗೆ ಸ್ನಾನ ಮಾಡ್ಕೊಂಡು ಬಂದು ಆ ದೇವ್ರ ಸಾಮಾನೆಲ್ಲ ತೆಗೆದು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ದೇವ್ರ ಸಾಮಾನೆಲ್ಲ ತೆಗೆದು ಈ ಒಂದು ಅಷ್ಟಲಕ್ಷ್ಮಿ ಕಳಶದಲ್ಲಿರೋ ನೀರನ್ನು ಆ ತುಳಸಿ ಗಿಡಕ್ಕೆ ಮತ್ತು ಇಲ್ಲಿ ಟೇಬಲ್ ರೋಸು ಗಿಡದ ಪಾಟ್ಗೆ ಎಲ್ಲದಕ್ಕೂ ಗಿಡಗಳಿಗೆಲ್ಲ ನೀರು ಹಾಕೋಣ ಆ ನೀರನ್ನು ಅಂತ ತೊಗೊಂಬಂದು ಆ ಗಿಡಕ್ಕೆ ಹಾಕಿದೆ. ಅದಾದಮೇಲೆ ಇನ್ನು ಈಶಾನ್ಯ ಮೂಲೆಯಲ್ಲಿ ಇಟ್ಟಿರ್ತೀನಲ್ವ, ಆ ಒಂದು ಕಳಶದ ನೀರನ್ನು ಇಲ್ಲಿ ಸ್ನೇಕ್ ಪ್ಲ್ಯಾಂಟ್ಗೆ. ಮತ್ತು ಇಲ್ಲೊಂದು ತುಳಸಿ ಗಿಡ ಇರುತ್ತಲ್ವ, ರಾಮರಿಗೆ ಇಡ್ತಾ ಇರ್ತೀನಿ ನಾನು ಈ ಒಂದು ತುಳಸಿ ದಳಗಳನ್ನು ಕಿತ್ಕೊಂಡು ಈ ಒಂದು ತುಳಸಿ ಗಿಡಕ್ಕೆಲ್ಲ ನೀರನ್ನು ಹಾಕ್ತಾ ಇದ್ದೀನಿ. ಅದಾದಮೇಲೆ ಇನ್ನು ಉರುಳಿ ಬೌಲಲ್ಲೂ ನೀರು ಇರುತ್ತೆ, ಈ ನೀರನ್ನು ಅಷ್ಟೇ ತಗೊಂಡೋಗಿ ಗಿಡಗಳಿಗೆ ಹಾಕ್ತಾ ಇರ್ತೀನಿ. ನಮ್ಮ ಮನೆಯಲ್ಲಿ ಗಿಡಗಳಿಗೆ ನೀರು ಇದೇ ರೀತಿಯಾಗಿಯೇ ಸರಿ ಹೋಗ್ತಾ ಇರುತ್ತೆ. ಅಕ್ಕಿ ತೊಳೆದಿರೋ ನೀರು, ಬೇಳೆ ತೊಳೆದಿರೋ ನೀರು, ತರಕಾರಿಗಳು ತೊಳೆದಿರೋ ನೀರು, ಸೊಪ್ಪುಗಳು ತೊಳೆದಿರೋ ನೀರು. ಆಮೇಲೆ ಈ ಥರ ವಾರಕ್ಕೊಂದ್ಸಲ 2 ಕಳಶದ ನೀರು, ಅಂದರೆ ಒಂದು ಅಷ್ಟಲಕ್ಷ್ಮಿ ಕಳಶದ ನೀರು, ಅದಾದಮೇಲೆ ಈಶಾನ್ಯ ಮೂಲೆಯಲ್ಲಿ ಇಟ್ಟಿರ್ತೀನಲ್ವ ಆ ಕಳಶದ ನೀರು, ಮತ್ತು ಉರುಳಿ ಬೌಲಲ್ಲಿರೋ ನೀರು, ಈ ಒಂದು ನೀರು ಅಷ್ಟೇ ಎಲ್ಲ ಪಾಟ್ಗಳಿಗೆ ಹಾಕ್ತಾ ಇರ್ತೀನಿ. ಇನ್ನು ರೇರಾಗೆ ಆಮೇಲೆ ಮಳೆನೂ ಬೀಳ್ತಾ ಇರುತ್ತಲ್ವ, ಮಳೆ ನೀರು ಇದೇ ಸರಿ ಹೋಗ್ತಾ ಇರುತ್ತೆ. ಯಾವಾಗಲಾದರೂ ಅಪರೂಪಕ್ಕೊಂದ್ಸಲ ಸಮ್ಮರಲ್ಲಿ ಡೈಲಿ ಹಾಕ್ತಾ ಇರ್ತೀವಿ. ಈ ಥರ ಮಳೆಗಾಲದಲ್ಲಿ ಈ ನೀರೇ ಸರಿ ಹೋಗ್ತಾ ಇರುತ್ತೆ. ಮಳೆ ನೀರು ಬೀಳ್ತಾ ಇರುತ್ತೆ, ಆಮೇಲೆ ಈ ನೀರು ಸರಿ ಹೋಗ್ತಾ ಇರುತ್ತೆ. ಇನ್ನು ಟ್ಯಾಪಲ್ಲಿ ಹಿಡ್ಕೊಂಡು ನೀರು ಹಾಕೋದು ಒಂದು ಸ್ವಲ್ಪ ಅಪರೂಪನೇ. ಇವಾಗ ನೀರನ್ನೆಲ್ಲ ತೊಗೊಂಡೋಗಿ ಗಿಡಗಳಿಗೆ ಹಾಕಿ, ಆಮೇಲೆ ಇನ್ನು ತಾಮ್ರ ಕಂಚಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಆ ದೇವ್ರ ಸಾಮಾನುಗಳನ್ನೆಲ್ಲ ಒಂದು ಡ್ರೈ ಕ್ಲಾತಿಂದ ಒರೆಸಿಟ್ಟೆ. ಅದಾದಮೇಲೆ ಇವಾಗ ಬೆಳ್ಳಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಒಂದು 3 ಜನ ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಉಷಾರಾಣಿ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 25ಗೆ ನನ್ನ ಮಗನ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ನಿಮ್ಮ ಮಗನ ನೇಮ್ನ ನೀವಿಲ್ಲಿ ಮೆನ್ಷನ್ ಮಾಡಿಲ್ಲ ಸಿಸ್, ಆದರೂ ನಾನು ಹಾಗೆ ವಿಶ್ ಮಾಡ್ತಾಯಿದ್ದೀನಿ. Many more happy returns of the day ಕಂದ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ನಿಮ್ಮ ಜೀವನ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಅದಾದಮೇಲೆ ವಸಂತಕ್ಕ ಅವರು ಕಮೆಂಟ್ ಮಾಡಿದ್ದಾರೆ, ಆಗಸ್ಟು 23ಗೆ ನನ್ನ ಸಿಸ್ಟರ್ ಬರ್ತ್ಡೇ ಇತ್ತು, ನಾನು ಕೆಲಸಗಳಲ್ಲಿ ಮರ್ತೋಗಿದ್ದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. Mamata sis, many more happy returns of the day sis. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನಿಮ್ಮ ಜೀವನ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ಹಾಗೆ ವಸಂತಕ್ಕ ಅವರು ಲಾಸ್ಟ್ ಯಾವಾಗೋ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿದಾರಂತೆ ಪಾಪ, ಆದರೆ ನಾನು ಮರ್ತಿದ್ದೀನೋ ಏನೋ ಗೊತ್ತಿಲ್ಲ, ಮತ್ತೆ ಕಮೆಂಟ್ ಮಾಡಿದ್ದಾರೆ. ಆಗಸ್ಟ್ 15ಗೆ ನನ್ನ ಹಸ್ಬೆಂಡ್ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು, ಅಂದರೆ ಇತ್ತು ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ಮತ್ತೆ ಆ ಕಮೆಂಟ್ ನನಗೆ ಸಿಗಲೇ ಇಲ್ಲ. ನಿಮ್ಮ ಹಸ್ಬೆಂಡ್ ನೇಮ್ನ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನೋ ಇಲ್ವೋ ಗೊತ್ತಿಲ್ಲ ಸಿಸ್. ಆ ಕಮೆಂಟ್ ನೋಡಿದೆ, ಅಲ್ಪ ಸ್ವಲ್ಪ ನೆನಪಿದೆ, ಇದೇ ಹೆಸ್ರಾ ಇಲ್ವಾ ಅಂತ ಮತ್ತೆ ಸರ್ಚ್ ಮಾಡಿ ನೋಡಿದೆ, ನನಗೆ ಕಮೆಂಟ್ ಸಿಗಲಿಲ್ಲ. ಹಾಗಾಗಿ ನಾನು ವಿಶ್ ಮಾಡ್ತಾಯಿದ್ದೀನಿ. Many more happy returns of the day Nanjundappa ಅಣ್ಣ ಅವರೇ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನಿಮ್ಮ ಜೀವನದಲ್ಲಿ ನೀವು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ. ನೇಮ್ ಏನಾದರೂ ತಪ್ಪಾಗಿ ಹೇಳಿದರೆ ಸಾರಿ ಸಿಸ್. ಅದಾದಮೇಲೆ ಗಣಪತಿ ನಾಯಕ್ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಈ ಮಂತ್ 28ಗೆ ನನ್ನ ಹಸ್ಬೆಂಡ್ ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Many more happy returns of the day Ganapati Nayak ಅಣ್ಣ ಅವರೇ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನಿಮ್ಮ ಜೀವನದಲ್ಲಿ ನೀವು ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ. ಹಾಗೆ ಜ್ಯೋತಿ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ನೆಕ್ಸ್ಟ್ ವ್ಲಾಗಲ್ಲಿ ನನಗೆ ಹಾಯ್ ಅಂತ ಹೇಳಿ ಮಂಜು ಅಂತಂದ್ಬಿಟ್ಟು. ಹಾಯ್ ಜ್ಯೋತಿ ಸಿಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೆಕ್ಸ್ಟ್ ಇವಾಗ ಇನ್ನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇವಾಗ ಎಲ್ಲ ದೇವ್ರ ಸಾಮಾನುಗಳಿಗೆ ಗಂಧ ಕುಂಕುಮ ಇಟ್ಟೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಅಷ್ಟಲಕ್ಷ್ಮಿ ಕಳಶ ಮತ್ತು ಪ್ಲೇಟು ನಾನು 2 years back ಏನೋ ತಗೊಂಡಿದ್ದು. ನಾನು ಇತ್ತೀಚೆಗೆ ಗೋಲ್ಡು ಎಷ್ಟು ರೇಟ್ ಇದೆ ಅಂದರೆ 1 ಗ್ರಾಮ್ಗೆ ಎಷ್ಟು ರೇಟ್ ಇದೆ, ಅದಾದಮೇಲೆ ಸಿಲ್ವರು 1 ಗ್ರಾಮ್ಗೆ ಎಷ್ಟು ರೇಟ್ ಇದೆ, 1 kgಗೆ ಎಷ್ಟು ರೇಟ್ ಇದೆ ಅಂತಂದ್ಬಿಟ್ಟು ನಾನು ನೋಡಿರಲಿಲ್ಲ. ಹಾಗೆ ನಾನು ಗೂಗಲಲ್ಲಿ ನ್ಯೂಸನ್ನು ನೋಡ್ತಾ ಇದ್ದೆ, ಹೆಡ್ಲೈನ್ಸನ್ನು. ಆವಾಗ ಈ ಗೋಲ್ಡು ಮತ್ತು ಸಿಲ್ವರ್ ರೇಟು ಅಂತಂದ್ಬಿಟ್ಟು ಕಾಣಿಸ್ತು. ಮತ್ತು ನಾನು ಸರ್ಚ್ ಮಾಡಿದೆ, 1 ಗ್ರಾಮ್ ಗೋಲ್ಡ್ಗೆ ಎಷ್ಟು ರೇಟ್ ಇದೆ ಮತ್ತು 1 ಗ್ರಾಮು ಸಿಲ್ವರ್ಗೆ ಎಷ್ಟು ರೇಟ್ ಇದೆ, 1 kg silver ಎಷ್ಟಿದೆ ಅಂತಂದ್ಬಿಟ್ಟು ಸರ್ಚ್ ಮಾಡಿದಾಗ ನಿಜವಾಗ್ಲೂ ನನಗಂತೂ ಶಾಕ್ ಆಗೋಯ್ತು. ಯಪ್ಪ ಏನಪ್ಪ ಇದು ಅಂದರೆ ಸಿಲ್ವರ್ ಜಾಸ್ತಿ ನಾನು ಗಮನ ಕೊಟ್ಟೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ, ಗೋಲ್ಡ್ಗಿಂತ ನನಗೆ ಸಿಲ್ವರ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇರ್ತೀನಿ ಅಂತಂದ್ಬಿಟ್ಟು. ಹಾಗಾಗಿ ಸಿಲ್ವರ್ ರೇಟ್ ನೋಡಿದೆ ನಾನು, 1 ಗ್ರಾಮ್ಗೆ 121 ರೂಪಾಯಿ ಏನೋ ಇದೆ. ಆಮೇಲೆ 1 kgಗೆ 1,21,000 ಇತ್ತು. ಯಪ್ಪ ಏನು ರೇಟ್ ಆಗೋಗಿದೆ ಅಂತ ಅಂದ್ಕೊಂಡು ನಾನು ಈ ಒಂದು ಅಷ್ಟಲಕ್ಷ್ಮಿ ಕಳಶ ಮತ್ತು ಆ ಪ್ಲೇಟು ಇವೆರಡೂ ಸೇರಿ 3/4 kg ಏನೋ ಇದೆ. ಆವಾಗ ನಾನು 2022 ಅಲ್ಲೇನೋ ನಾನು ತೊಗೊಂಡಿದ್ದು ಅಂತ ಅಂದ್ಕೊಳ್ತೀನಿ. ಆವಾಗ ಒಂದು 52 ಇಲ್ಲ 50,000ನೋ ಏನೋ ಆಗಿತ್ತು. ಇವಾಗ ನೋಡಿದ್ರೆ ಎಷ್ಟೊಂದು ರೇಟ್ ಇದೆ ಅಪ್ಪ ಅಂತ ಅಂದ್ಕೊಂಡೆ. ಅಂದರೆ ನನ್ನ ಮದುವೆ ಟೈಮಲ್ಲೆಲ್ಲ 1 kg ಸಿಲ್ವರನ್ನು ತೊಗೊಂಡಿದ್ವಿ. ಅಂದರೆ ನಾನು ಫ್ರೂಟ್ಸ್ ಎಲ್ಲ ಇಡ್ತೀನಲ್ವ, ಆ ತಟ್ಟೆ ಮತ್ತು ಚೆಂಬು, ಅದು ನಮ್ಮ ಅತ್ತೆಯವ್ರು ತೊಗೊಂಡಿದ್ರು, ಅದು ಎಕ್ಸ್ಚೇಂಜ್ ಆಗಿದೆ ಅಷ್ಟೇ. 1 kg ತೊಗೊಂಡಿದ್ದೆ ಆವಾಗೆಲ್ಲ 35,000ಗೆ ತೊಗೊಂಡಿದ್ವಿ. ಆ ರೇಟ್ಗೆ ಹೋಲ್ಸ್ಕೊಂಡ್ರೆ ಇದೇನೇನೋ ಅಲ್ಲ. ಇವಾಗಂತೂ 1 kgಗೆ ಎಷ್ಟೊಂದು ರೇಟಪ್ಪ ಅಂತಂದ್ಬಿಟ್ಟು ಶಾಕ್ ಆಯಿತು. ನಾನು ತುಂಬ ದಿನ ಆದಮೇಲೆ ನೋಡಿದ್ದಕ್ಕೆ ಹಂಗೆ ಅನ್ನಿಸ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.